Good morning sir. ಏನ್ರಮ್ಮ, ಎಲ್ಲ ಹುಡುಗಿಯರೇ ಬಂದ್ಬಿಟ್ಟಿದ್ರ? ಹುಡುಗರೆಲ್ಲ ಎಲ್ಲೋದ್ರು? ಹಬ್ಬಕ್ಕೆ ಅಡಿಗೆ ಮಾಡೋದು ಹೆಣ್ಮಕ್ಳಲ್ವೇ? ಗಂಡ್ಮಕ್ಳು ಹಾಕ್ಬಿಟ್ರು. ಎಲ್ಲ ಲಕ್ಷ್ಮಿ ಹಬ್ಬ ಮಾಡ್ತವ್ರಾ? ಸರ್, ಎಲ್ಲ ಆಟ ಆಡ್ತಿದ್ರು, ಕರೆದ್ರೆ ಯಾರು ಬರ್ಲಿಲ್ಲ ಸರ್. ಆಮೇಲೆ ಬರ್ತೀವಿ ಅಂತಂದ್ರು. ಎಲ್ಲ ಸುಮ್ ಸುಮ್ಮನೆ ಸ್ಕೂಲ್ ಬಿಡ್ತಾರೆ ಸರ್. ಹೌದೇನ್? ನಾಳೆ ಬರ್ಲಿ ತಡ್ರಿ, ಅವ್ರಿಗೆಲ್ಲ ಐತಿ. ಸರಿ, ನಾನು ಇವಾಗ ಒಂದೆರಡು ಪ್ರಶ್ನೆ ಕೇಳ್ತೀನಿ. ಯಾರಿಗೆ ಗೊತ್ತಿದೆಯೋ ಅವರು ಆನ್ಸರ್ ಮಾಡಬೇಕು, ಆಯ್ತಾ?
Okay sir.
Pinki, ಮೈಸೂರಲ್ಲಿ ಏನ್ ಫೇಮಸ್ ಅಮ್ಮ? ಮೈಸೂರು ಯಾವ್ದಕ್ಕೆ ಫೇಮಸ್? ಸರ್, ಮೈಚೂರು ಮೈಚೂರು ಪಾಕಿಗೆ ಫೇಮಸ್ ಸರ್. ಸರ್, ಮೈಸೂರು ಬೆಲ್ಲ ಫೇಮಸ್ ಸರ್, ಬೆಲ್ಲ.
ಇಲ್ಲ ಸರ್, ಮೈಸೂರು ಕಬ್ಬು ಬೆಳೆಯೋಕೆ ಫೇಮಸ್ ಸರ್. ಕಬ್ಬು ಬೆಳೀತಾರಲ್ಲಿ.
ಓಹೋ, ಹೌದು, ಇದೆಲ್ಲ ನಿಜಾನೇ. ಆದ್ರೆ ದಸರಾ ದಸರಾ ನಡೆಯುತ್ತೆ ಮೈಸೂರಲ್ಲಿ. ಮೈಸೂರಲ್ಲಿ ಅರಮನೆ ಇದೆ, ಹೌದಲ್ವಾ? ದಸರಾ ಹಬ್ಬ ತುಂಬಾ ಫೇಮಸ್ಸು ಮೈಸೂರಲ್ಲಿ, ಆಯ್ತಾ? ನೆನ್ಪಿಟ್ಕೊಳ್ಳಿ. ಹ್ಞೂ ಸರ್, ನಾನು ಒಂದ್ಸರಿ ದಸರಕ್ಕೆ ಹೋಗಿದ್ದೆ. ಹೌದಾ? ಮತ್ತೆ ಅದನ್ನ ಹೇಳ್ಬೇಕಲ್ವಾ ನೀನು, ದಸರಾ ಫೇಮಸ್ಸು, ದಸರಾ ಹಬ್ಬ ಫೇಮಸ್ಸು ಅಂತ? ಈಗ ಇನ್ನೊಂದು ಪ್ರಶ್ನೆ ಕೇಳ್ತೇನೆ.
ಸರ್, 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 ಈಗ ನಾನು ಪ್ರಶ್ನೆ ಕೇಳ್ತೀನಿ ಸರ್, ನಾನು ಕೇಳ್ತೀನಿ.
ಹ್ಞೂ, ಕೇಳಮ್ಮ, ನಿಂದೇನು ಪ್ರಶ್ನೆ?
ಸರ್, ಇಲಿಗೆ ಬಾಲ ಏಕಿದೆ? ಸರ್, ಇಲಿಗೆ ಬಾಲ ಯಾಕಿರುತ್ತೆ?
ಅಯ್ಯೋ, ಇಲಿಗೆ ಬಾಲ ಯಾಕಿರುತ್ತಮ್ಮ? ಎಲ್ಲ ಇಲಿಗೂ ಬಾಲ ಇರುತ್ತಪ್ಪ, ಹಂಗೆ ಇರುತ್ತೆ. ಬಾಲ ಯಾಕಿದೆ ಅಂದ್ರೆ ತುಂಬಾ ಪ್ರಾಣಿಗಳಿಗೆ ಬಾಲ ಇದೆ. ಯಾಕಿದೆ ಅಂತಂದ್ರೆ ಏನು ಹೇಳಿ ಸರ್? ನಂಗೊತ್ತು, ನಂಗೊತ್ತು ಸರ್, ನಂಗೊತ್ತು ಸರ್. ಸತ್ತಾಗ ಎತ್ತಿ ಬಿಸಾಡಲು ಇಲಿಗೆ ಬಾಲ ಇರುತ್ತದೆ. ಏನ್ ತಮಾಷೆ ಪ್ರಶ್ನೆ ಅಮ್ಮ. ಸರ್, ಈಗ ನಾನು ಕೇಳ್ತೀನಿ ಸರ್. ಇವಾಗ ನಾನು, ದೆವ್ವ ಭೂತಗಳು ರಾತ್ರಿಯ ಹೊತ್ತಿನಲ್ಲೇ ಏಕೆ ಬರುತ್ತವೆ? ಯಾಕೆ ಅಂದ್ರೆ ದೆವ್ವಗಳು ರಾತ್ರಿನೇ ಬರೋದು. ಯಾಕೆ ರಾತ್ರಿನೇ ಬರ್ತವೆ? ಬೆಳಗ್ಗೆ ಯಾಕೆ ಬರಲ್ಲ? ನಂಗೆ ಗೊತ್ತಿಲ್ಲ ಕಣ್ರಮ್ಮ.
ಸರ್, ಬೆಳಗ್ಗೆ ಬಂದರೆ ಎಲ್ಲರ ಕಣ್ಣಿಗೂ ಕಾಣಿಸ್ತವೆ, ಎಲ್ಲರೂ ಒಡ್ಬಿಡ್ತಾರೆ. ರಾತ್ರಿ ಬಂದರೆ ಕತ್ಲಾಗಿತ್ತಲ್ಲ, ಯಾರ ಕಣ್ಣಿಗೂ ಕಾಣಿಸಲ್ಲ ಸರ್, ಅದಕ್ಕೆ.
ಹೌದು ಸರ್, ನಾವು ರಾತ್ರಿ ಹೊತ್ತು ಹೊರಕ್ ಬರಲ್ಲ, ದೆವ್ವ ಬರ್ತವೆ ಅಂತ ಹೇಳಿದ್ ನಮ್ಮ ಅಜ್ಜಿ. ಅಯ್ಯೋ, ದೆವ್ವ ಭೂತ ಇದೆಲ್ಲ ಸುಳ್ಳು, ಅದನ್ನೆಲ್ಲ ನಂಬಾರ್ದು, ಭಯ ಪಟ್ಕೋಬಾರ್ದಮ್ಮ. ಇಲ್ಲ ಸರ್, ನಮ್ಮ ಅಜ್ಜಿ ನೋಡಿತಂತೆ, ದೆವ್ವ ಇಟ್ಕೊಳಕ್ ಬಂದಿತ್ತಂತೆ, ನೋಡಿತಂತೆ ಸರ್ ಪಾರ್ಕಿಗೆ ಹೋದಾಗ. ಸರಿ, ಇವಾಗ ನಾನು ಕೂಡ ಫನ್ನಿಯಾಗಿ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ, ಗೊತ್ತಿರೋ ಆನ್ಸರ್ ಮಾಡಿ, ಆಯ್ತಾ? ಹಾ, ದೇಶದಲ್ಲಿ ಅತಿ ದೊಡ್ಡ ಗೇಟ್ ಯಾವುದು?
Sir, railway gate sir, railway gate. ಎಲ್ಲ ಕಣೆ sir, Colgate, Colgate sir. ಎರಡು ಆನ್ಸರು ಕೂಡ ಸರಿನೇ. ಇನ್ನೊಂದು ಕೇಳ. ಇವತ್ತು ಜಾಸ್ತಿ ಮಕ್ಕಳು ಬರದೇ ಇರೋ ಕಾರಣ ಈ ಥರ ಫನ್ನಿಯಾಗಿ ಆಟ ಆಡಿಸ್ತಾ ಇದ್ದೀನಿ. ಅವರೆಲ್ಲ ಇದನ್ನ ಮಿಸ್ ಮಾಡ್ಕೊಳ್ತಾರೆ, ಓಕೆನಾ? ಇವತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ದಾನಗಳಲ್ಲೇ ದಾನ ಯಾವುದು ಸರ್? ಕಣ್ಣು ದಾನ ಸರ್. ಕಣ್ಣು ದಾನ ಮಾಡೋದು ಒಳ್ಳೇದಂತೆ ಸರ್. ಎಲ್ಲರೂ ಮಾಡ್ತಿದ್ದಾರೆ. ನಾನು ಕಣ್ಣು ದಾನ ಮಾಡ್ತೀನಿ ಸರ್. ಹೌದು, ದಾನಗಳಲ್ಲೇ ಶ್ರೇಷ್ಠವಾದ ದಾನ ನೇತ್ರದಾನ. ಆದರೆ ಫನ್ನಿ ಆಗಿರೋ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಸಮಾಧಾನ. <laughs> ಸಮಾಧಾನ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಸಮಾಧಾನ. <laughs> ಸರ್, ಮಿಲ್ಕಲ್ಲೇ ಉತ್ತಮವಾದ ಮಿಲ್ಕ್ ಯಾವುದು? ಯಾವುದು ಹೇಳಿ? ನಂಗೆ ಗೊತ್ತು, Dairy Milk, Dairy Milk Silk, Dairy Milk Silk. ನಂಗೆ ಗೊತ್ತಿದ್ದು ಉತ್ತರ. <laughs> ಅಡಿಯ ನಾನು ಹೇಳ್ತೀನಿ ಸರ್. ನಾನು ಹೇಳಕ್ಕೆ ಬಿಟ್ಟಿಲ್ಲ ಸರ್. ಇವರಿಬ್ರು ಅವರೇ ಹೇಳ್ತಿದ್ದಾರೆ. May come in, sir. ಯಾರದು? ಏನಪ್ಪ ಮಿಕ್ಕಿ, ಈಗ ಬಂದಿಟ್ಟಿದ್ಯಾ? ಏನೋ, ಕೂತ್ಕೊಳ್ಳೋ ಹಿಂದೆ ಹೋಗಿ. ಸರ್, ನಾನು ಸ್ಕೂಲಿಗೆ ಬರಲಿಲ್ಲ ಸರ್. ಮತ್ತೆ ಇವತ್ತು ಹಬ್ಬ ಇತ್ತಲ್ಲ, ರಜೆ ಹಾಕಿನಿ ಸರ್. ಪಿಂಕಿ ರಚ್ಚಿ, ಪಿಂಕಿ ಕರ್ಕೊಂಬ ಹೋಗು, ದೇವಸ್ಥಾನಕ್ಕೆ ಎಡೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಕಳಿಸ್ತು ಸರ್. ಏನೋ ನಿನ್ ವೇಷಭೂಷಣ, ಏನೋ ಅದು ತಲೆಗೆ ಹಾಕೊಂಡಿರೋದೇನು? ಏನು ರೆಡಿ ಆಗಿದೀಯಪ್ಪ ನೀನು? ಹಬ್ಬಕ್ಕೇನೋ ಈ ಥರ ರೆಡಿ ಆಗೋದು? ಸರ್, ಹ್ಞೂ ಸರ್, ರೆಡಿ ಆಗಿದ್ದೀನಿ ಸರ್. ನಾಳೆ ನಮ್ಮ ಅವ್ವ ಕಟಿಂಗ್ ಮಾಡಿಸ್ತಂತೆ ಸರ್. ಕ್ಲೀನಾಗಿ ಬರ್ತೀನಿ ಸರ್ ನಾನು. ಏನಮ್ಮ ಪಿಂಕಿ, ಡಾಲಿ, ಡಿಂಪು ಮನೇಲೇ ಇರ್ಬೇಕು ತಾನೇ? ನೋಡ್ರಿ, ಈಗ ಪಿಂಕಿ ಮನೆಗೆ ಹೋದ್ಲಂದ್ರೆ ನೀವಿಬ್ಬರೇ ಉಳ್ಕೊಂತೀರಾ. ಇವತ್ತೆಲ್ರಿಗೂ ರಜೆ ಕೊಟ್ಬಿಡೋಣ. ಹಬ್ಬ ಮುಗ್ಸ್ಕೊಂಡು ನಾಳೆ ಎಲ್ಲರೂ ಸ್ಕೂಲಿಗೆ ಬರಬೇಕು. ಹ್ಞೂ ಸರ್, ಬರ್ತೀವಿ ಸರ್. ಹಾ, ಹೋಗಿ, ಎಲ್ಲರೂ ಹೋಗಿ. ನಾಳೆ ತಪ್ಪದೆ ಸ್ಕೂಲಿಗೆ ಬನ್ನಿ, ಆಯ್ತಾ? ಹುಷಾರಾಗಿ ಹೋಗ್ಬೇಕು, ಮನೆ ಕಡೆ ಲೈನಲ್ಲಿ ಹೋಗ್ಬೇಕು. ಓಕೆ ಓಕೆ ಸರ್, ನಾನು ಕರ್ಕೊಂಡು ಹೋಗ್ತೀನಿ ಸರ್. ಹುಷಾರಾಗಿ ಕರ್ಕೊಂಬಂತ ಹೇಳಿದ್ದೆ. ಹುಷಾರಾಗಿ ಹೋಗೋಣ ಬರ್ರಿ. ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ಎಲ್ಲರನ್ನೂ. ಏ, ನೀವು ಹೋಗ್ರಿ, ನಾನು ಪಿಂಕಿನ ಕರ್ಕೊಂಡು ಹೋಗ್ತೀನಿ. ನಾಳೆ ಸ್ಕೂಲಿಗೆ ರೆಡಿ ಆದ್ಮೇಲೆ ಇಲ್ಲೇ ಬಂದು ಎಲ್ಲರೂ ಜೊತೆಗೆ ಹೋಗೋಣ. ಸರಿ ಕಣೆ ಪಿಂಕಿ, ಬಾಯ್ ಬಾಯ್, ಎಲ್ಲರಿಗೂ ಬಾಯ್. ನಾನು ಹೋಗ್ತೀನಿ ಈ ಕಡೆ ರೋಡಿಂದ, ಬಾಯ್. ಲಸ್ಮಜ್ಜಿ, ಲಸ್ಮಜ್ಜಿ, ಸ್ಕೂಲಿಗೆ ಹೋಗಿ ಪಿಂಕಿ ಕರ್ಕೊಂಬಂದೆ, ಮೇಟು ಕಳಿಸಿದ್ರು.
ಅವ್ವ ಪಿಂಕಿ, ಬಂದ್ಬಿಟ್ಟೆ ನಾವು, ಹೋಗು. ಕೈ ಕಾಲು ಮುಖ ತೊಳ್ಕೊಂಡು, ಬೆಳಗ್ಗೆ ಸ್ನಾನ ಮಾಡಿದ್ಯಾ? ಮಾಡಿಲ್ಲ ಅಂದ್ರೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಬರೋಗು. ಆ ದೇವಸ್ಥಾನಕ್ಕೆ ಹೋಗಿ ಅವನ ಜೊತೆಗೆ ಎಡೆ ಕೊಟ್ಟು ಬರಂತೆ. ಮನೆಗೆ ಯಾರಿಲ್ಲ ನೋಡಿ ಎಡೆ ಕೊಡಕ್ಕೆ, ಅದಕ್ಕೆ ನೀನು ಕರ್ಕೊಂಬರಕು ಅಂತ ಕಳಿಸ್ತೇನೆ. ಹೋಗ ಹೋಗಿ, ಮುಖ ತೊಳ್ಕೊಂಬರೋ. ಹೋಗಂಜಿ, ನಾನು ಹೋಗಲ್ಲ. ಈಗಿನ ಸ್ಕೂಲಿಂದ ಬಂದು ನಾನು ಆಟ ಆಡಕ್ ಹೋಗ್ಬೇಕು. ನಾನು ಹೋಗಲ್ಲ ನೋಡಿ. ಬೆಳಗ್ಗೆ ಸ್ನಾನ ಮಾಡೀನಿ, ಆಮೇಲೆ ತೊಳ್ಕೊಂತೀನಿ. ನಾನು ಹೋಗಲ್ಲವ ಇವನ್ ಜೊತೆಗೆ. ಆಮೇಲೆ ಪಿಂಕಿ ಇವಳು ಬರ್ತಾಳೆ, ರಾಣಿ ಮತ್ತೆ ಪಿರಿ ಪಿಂಕಿ, ಅವಳ ಜೊತೆಗೆ ಹೋಗ್ತೀನಿ. ಹಾ, ನೀನ್ ಡಿಂಪು ಪಿರಿ ಪಿಂಕಿ ಅಂತ ಆಡ್ಕ್ಯಾ, ಅವ್ರವ್ ಸರ್ರೆ ಬೈತಾಳೆ ನೋಡಿ ನಿನಗೆ ಹಂಗ ಅಂದಿಂದಿ ಅವಳೆದ್ರಿಗೆ.
ನಾನು ಬರ್ತೀನಿ ಎಡೆ ಕೊಡಕ್ಕೆ ಪಿಂಕಿ. ನಾನು ಮೇಟ್ರಿಗೆ ಹೇಳಿ ಕರ್ಕೊಂಬಂದಿರೋದು. ನಾನು ಬರ್ತೀನಿ ಕಣ ನಿನ್ ಜೊತೆಗೆ.
ಬರನ್, ನಾನು ಹೋಗೋಕರೆ ಕರಿತೀನಿ, ಈಗ ಹೋಗು. ನಾನು ಇನ್ನು ಆಮೇಲೆ ಹೋಗ್ತೀನಿ, ಒಂದ್ ಸ್ವಲ್ಪ ಹೊತ್ತು ಆಟ ಆಡಕ್ ಹೋಗ್ ಬಂದು.
ಹ್ಞೂ, ಕರಿ, ಆಮೇಲೆ ಮರಿಬೇಡ, ಮನೆಗೆ ಹೋಗಿರ್ತೀನಿ.
ಏ ಪಿಂಕಿ, ಫಸ್ಟ್ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ದೇವರಿಗೆ ಅಡ್ಬಿದ್ ಬರೋವು. ನಿಮ್ಮ ಅವ್ವನ್ ಕರಿಯನ? ಕರೆದ್ರೆ ಸರ್ರೆ ಹೊಡಿತಾಳೆ ನೋಡು. ಈಗಲೇ ಹೋಗಲ್ಲ ಅಂತ ಎಡೆ ಕೊಟ್ಟು ಬಂದ್ರೆ ಮನೆಗೆಲ್ಲರೂ ಊಟ ಮಾಡ್ಬೋದು. ಹೋಗು, ಹೋಗಿ ಕೊಟ್ಟು ಬರೋಗು. ಹ್ಞೂ, ಸರಿ ಕಣಜ್ಜಿ, ಅಮ್ಮಗೇನು ಹೇಳ್ಬೇಡ. ಆಮೇಲೆ ಹೋಗ್ತೀನಿ ದೇವಸ್ಥಾನಕ್ಕೆ. ಈ ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೀನಿ. ಅಯ್ಯೋ ಪಿಂಕಿ, ಬಂದೆ ನಮ್ಮ ಸ್ಕೂಲಿಂದ. ನಾನು ಸ್ಕೂಲ್ ತಾವ್ ಬಂದು ಕರ್ಕೊಂಬರೋಣ ಅಂತ ಮಾಡಿದ್ದೆ. ಅಥವಾ ಯಾರನ್ನು ಕಳ್ಸಿದ್ದೆ? ಇವನು ಯಾರ ಮಗನ ಕರ್ಕೊಂಬಂದ ಅಂತಂದ್ರು. ಅಯ್ಯೋ, ಹುಡುಗರೆಲ್ಲ ಆಡ್ತಿದ್ದೆ. ಅವ ಇದ್ದಲ್ಲಿ ಹೋಗಿ ಕರ್ಕೊಂಬರೋಗು ಅಂತ ಕಳ್ಸಿದ್ದೆ. ಆ ಪುಟ್ಟಣ್ಣ ಮಗ ಹೋಗಿ ಕರ್ಕೊಂಬಂದಾನೆ. ಚೆನ್ನಾಗಿ ಬಿಡು, ಹೋಗವ ಪಿಂಕಿ. ಕೈ ಕಾಲು ಮುಖ ತೊಳ್ಕೊಂಡು ಆ ದೇವರಿಗೆ ಅಡ್ಬಿದ್ ಬಿಡು. ಹೋಗಿ ಎಡೆ ಕೊಟ್ಟು ಬಂದ್ಬಿಟ್ರೆ ಎಲ್ಲರೂ ಕುತ್ಕೊಂಡು ಒಮ್ಮೆಲೆ ಉಂಡು ಬಿಡೋಣ. ನಿಮ್ಮ ಅಜ್ಜಪ್ಪಿ ಹೊಲದಿಂದ ಬರ್ತಾರೆ. ಹ್ಞೂ, ಸರಿ ಕಣವ, ಹೋಗ್ತೀನಿ. ಮಾಡಕ್ ಬಿಡೋಣ ಅಂತ ಹಂಗ್ ಮಾಡ್ತಾರೆ. ಈಗಿನ ಬಂದಿದ್ರೆ ದೇವಸ್ಥಾನಕ್ಕೆ ಹೋಗ್ತಿದ್ರು ಹೋಗ್ತೀನಿ ಹೋಗಿತ್ತು. ನೋಡು, ಇವಳು ಪಿಂಕಿ ಎಷ್ಟವಳೆ, ದೇವಸ್ಥಾನಕ್ಕೆ ಹೋಗ್ಬರಂತ ಹೋಗೋ ಕೈ ಕಾಲು ಮುಖ ತೊಳ್ಕೊತಾರೆ. ನಾನು ಹೋಗಲ್ಲ, ನಾನು ಆಗಲ್ಲ ಅಂದ್ಲು. ನೀನು ಬಂದ್ ಕುಟ್ಲೆ ತೆಪ್ಪಗೋದ್ಲು ನೋಡು.
ನಿನ್ನೆ ಸರ್ಯಾಗಿ ಬಾರಿಸಿದ್ದೆ ಕಣತೆ, ಅದಕ್ಕೆ ಸುಮ್ಮನೆ ಹೋಗಿದ್ದಾಳೆ. ಇಲ್ಲಾಂದ್ರೆ ನನಗೂ ಗೊಣ ಗೊಣ ಅನ್ನಳು. ನಿನ್ನೆ ಇವನ ಮಾತಾಡಿದ್ಲು, ಸರ್ರೆ ಬಿಟ್ಟಿದ್ದೆ. ಅದಕ್ಕೆ ಹೆದ್ರಿಕಂದಳು. ಸುಮ್ಮನಿರು, ಹೋಗಿ ಬರ್ಲಿ. ಈಗ ಮಾವರ ಹೊಲದಿಂದ ಬರ್ತಾರೆ, ಎಲ್ಲ ಕೂಡ ಕುತ್ಕೊಂಡು ಉಣ್ಣನಂತೆ. ನಡಿ ನೀನು, ನೀನು ನಡಿಯವಾತಿ ಒಳಕ್ಕೆ.
ಹೊಸ ಗಂಗಕ್ಕ ಮನೆಗೆ, ಅಡುಗೆ ಮಾಡಿಲ್ವಂತೆ, ಹೋಗಿ ಕರ್ಕೊಂಬತ್ತೀನಿ ತಡಿ, ಜೊತೆಗೆ ಉಣ್ಣನಂತೆ. ಬನ್ನಿ ಮತ್ತೆ, ಟೈಮ್ ಆಗಿತ್ತು, ಬಿರ್ನೆ ಒಟ್ಟಿಗೆ ಉಣ್ಣನಂತೆ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಹಬ್ಬ ಇದೆ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹೋಗಿ ಬಂದು ನಾಳೆ ವಿಡಿಯೋದಲ್ಲಿ, ನಾಳೆ ಕಥೆಯಲ್ಲಿ ಮತ್ತೆ ಸಿಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋನ ನೋಡ್ತೀರಾ, ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.